ತುಂಬ ಸಲ ಆಯಿತು ಪೇಟೆದಿಂದ ನಾಚಿಕೆಟ್ಟದ್ದು. ಈ ಸಲ ಮಾತ್ರ ಯಾರಿಗೂ ಹೇಳುದಿಲ್ಲ.
ಯಾರಿಗೆ?
ಅಷ್ಟೆಲ್ಲ ಬೇಕಾ? ತುಂಬ ತಂದಿದ್ದೆ, ಎಲ್ರಿಗೂ ಆಗ್ತಿತ್ತು.
ತಲೆ ಮಾತ್ರ ಅಲ್ಲ ಅದು.
ಈ ತಲೆಗೆಲ್ಲ ಇಲ್ಲಿ ಮೈಗೆ ಹಾಕ್ತಾರ ಅಂತ.
ನೀವು ಡೈರೆಕ್ಷನ್ ಕೈ ಹಾಕ್ಬೋದಾ ಮುಂದಿನ ದಿನಗಳಲ್ಲಿ?
ಡೆಫಿನೆಟ್ಲಿ ಇಂಟೆನ್ಷನ್ ಇದೆ. ನಾನು ಮಾತ್ರ ಬಂದಿದ್ದೆ ಆಕ್ಟರ್ ಆಗಕ್ಕೆ, ಡೈರೆಕ್ಷನ್ ಮಾಡ್ಬೇಕನ್ನೋ ಇಂಟೆನ್ಷನ್ ಇದೆ. ಬಟ್
ನಮಗೆ ಹೇಗೆ ಯಾವ ಸಿನಿಮಾಗೆ ಹೇಗೆ ಹೋಗೋದು ಅಂತ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಅಲ್ಲಿ ಹೋಗಿ ನಾವು ಫೋಟೋ ನಮ್ಮ ನಂಬರ್ ಏನೋ ಕೊಟ್ಟು ಬ ಬಂದಿರ್ತೀವಿ. ಸ್ವಲ್ಪ ಟೈಮ್ ಆದ ನಂತರ ಪೋಸ್ಟರ್ ಕಾಣುತ್ತೆ ರಿಲೀಸ್ ಅಂತ.
ಸುಮಾರು ರೈಟರ್ಸ್ಗಳು ಲೈಫನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಅಂಥದ್ದು ರೈಟಿಂಗ್ ಬರೋದು ಬಿಟ್ರೆ ಬೇರೆ ಯಾರಿಗೂ ಬರಲ್ಲ.
ಇದು ಕಾಂತಾರ ಆದ್ಮೇಲಂತೂ ಎಲ್ರು ಗುರ್ತು ಹಿಡಿಯುವಂಗೆ ಮಾಡಿದ್ರು.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ. ಹೇಳುದಿಲ್ಲ ಮತ್ತೆ ಸೊಪ್ಪಂತೆ ಸೊಪ್ಪು.
ಅದು ಬೇಕಾದ್ರೆ ನೀವು ಸಹ ಹಾಕಿ ನೋಡಿ, ಕೂದಲು ಬರ್ತದೆ ಅಂತ.
ಸರ್ ಕರ್ಕೊಂಬರಕ್ ಹೋಗಿದ್ದಾರೆ, ಬೇಗನೆ ಬರ್ಬೋದಾ ಇಲ್ಲ ಲೇಟ್ ಗೀಟ್ ಆಗ್ಬೋದಾ?
ಇಲ್ಲ ಇಲ್ಲ ಬರ್ತಾರೆ.
ಇಲ್ಲ ಪಾಸ್ ಗೀಸ್ ಮಾಡೋಣ?
ಇಲ್ಲ ಇಲ್ಲ ಪರವಾಗಿಲ್ಲ, ನಾವು
ಬಲ್
ಓಕೆ ಅಲ್ಲ?
ಮಾತಾಡ್ತೇವೆ, ಕರ್ಕೊಂಡು ಬರ್ತಾರೆ.
ಕರ್ಮ ಅವರು ಸೊಪ್ಪು ಅಂತ ತರಕ ಹೋಗಿದ್ದು ಎಲ್ಲ ಅವ್ರು ತಗೊಂಡಿದ್ದು.
ಹ್ಮ್
ಅಷ್ಟೆಲ್ಲ ಬೇಕಾ? ತುಂಬ ತಂದಿದ್ದೆ, ಎಲ್ರಿಗೂ ಆಗ್ತಿತ್ತು.
ತಲೆ ಮಾತ್ರ ಅಲ್ಲ ಅದು.
ಈ ತಲೆಗೆಲ್ಲ ಇಲ್ಲಿ ಮೈಗೆ ಹಾಕ್ತಾರ ಅಂತ. ಎಲ್ಲ ಕಡೆ ಕೂದಲು ಬಂದ್ರೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಕರ್ಮ.
Sir sir welcome sir.
ನಮಸ್ತೆ.
Interview ಇದ್ದೀರಾ ಸರ್?
ಹೌದಾ?
ಎಲ್ಲ ಕಡೆ ಹಚ್ಚಿಸ್ಕೊಂಡ್ಬಿಟ್ಟು ಆಮೇಲೆ ಯಾಕ್ ಬೇಕು ಅಂತ.
ಇಲ್ಲ,
ಅಲ್ಲ, ಆಕ್ಚುಲಿ ಹೇಳ್ತಾ ಇದ್ರು ಕಾಡಿಗೆ ಹೋಗಿದ್ರಿ ಸೊಪ್ಪು ತರಕ್ಕೆ ಅಂತ, ಸಿಗ್ತಾ ಇಲ್ಲ ಹಿಂಗೆ.
ಹೌದು, ಸ್ವಲ್ಪ ಸಿಕ್ತಷ್ಟೇ. ಇಲ್ಲಿ ಪೇಟೆಯಲ್ಲಿ ಎಲ್ಲಿ ಹುಡುಕಣ?
ಏ ಕಾಡಿಗೆ ಹೋಗಿದ್ರಂತೆ, ಕಾಡು ಕಾಡಿಂದ ಬಂದು ಕಾಡಿಂದ ಬೆಂಗಳೂರು ಬಂದು
ಕಾಡಲ್ಲಿ
ಕಾಡಿನ ಬಂದು ಪೇಟೆಗೆ ಬಂದು ಬಂದಾಗ ಎಲ್ಲ ಖಾಲಿ ಆಯ್ತು.
ಟ್ರಾಫಿಕ್ ಇಂದ
ಉಳಿದಿದ್ದೆಲ್ಲ ಅವ್ರು ತಗೊಂಡ್ರು.
ಮತ್ತೆ ನಾವಿಲ್ಲಿ ಏನೋ ಒಂದು ಬಿಸ್ನೆಸ್ ಬೇರೆ ಪ್ಲಾನ್ ಮಾಡ್ತಿದ್ವಿ, ನೀವ್ ನೋಡಿದ್ರೆ
ಅವ್ರು ಕಾಡನ್ನು
ಏನು
ಅವರಿಗೆ ಕಾಡನ್ನು ಹುಡುಕ್ತಿದ್ದಾರೆ, ಕಾಡಿಲ್ಲಲ್ಲ, ಕಾಡಿಲ್ಲ.
ಇಲ್ಲಿ ಕಾಡಿಲ್ಲ ಅಂತ. ಓಕೆ, ಹೇಗಿದ್ರ ಸರ್?
ಆರಾಮ ಆರಾಮ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಎಸ್ ಸರ್. ಸರ್ ಫಸ್ಟ್ ಹೇಳಿ ಆ ಡೈಲಾಗ್ ಹುಟ್ಕೊಂಡಿದ್ ಹೆಂಗೆ ಅಂತ. ಸೊಪ್ಪು ಆ ಸಿನಿಮಾದಲ್ಲಿ ಆ ಡೈಲಾಗ್ ಹುಟ್ಕೊಂಡಿದ್ ಹೆಂಗೆ?
ಸೊ
ನಿಮ್ಮನ್ ನೋಡೇ ಹುಡುಕಿದ್ದ ಇಲ್ಲ ಫಸ್ಟೇ ಬರ್ದಿದ್ರ ಅಂತ?
ಎಲ್ಲ ಮೊದಲೇ ಬರ್ದಿದ್ರು, ಇವರೆಲ್ಲ ಇದ್ರು ರೈಟಿಂಗ್ ಅಲ್ಲಿ.
ಫಸ್ಟೇ ಬರ್ದಿದ್ರ?
ಅಷ್ಟೇ ಬೇಡ.
ಅಂದ್ರೆ ಈಗ ಇವರೇ ಕ್ಯಾರೆಕ್ಟರ್ ಅಂತ ಗೊತ್ತಾದ್ಮೇಲೆ ಬರ್ದಿದ್ರ?
ಬರ್ದಿ
ಹೌದು, ಫಸ್ಟಿಗಿಂದನೂ ನಾವು ಆ ಕ್ಯಾರೆಕ್ಟರ್ ಡಿಸೈನ್ ಮಾಡ್ಬೇಕಾದ್ರೆ ಇವರೇ ಇದ್ದಿದ್ದು ತಲೆಯಲ್ಲಿ, ಇವರೇ ಇದ್ದಿದ್ದು ಫಸ್ಟೇ ಬರ್ದಿದ್ರು ಡೈಲಾಗ್.
ಓಕೆ ಓಕೆ, ಆ ಕ್ಯಾರೆಕ್ಟರ್ ಇವರೇ ಇದ್ದಾಗ ಅವ್ರಿಗೆ ಅಂತ ಬರ್ದಿದ್ದು.
ಲಾಸ್ಟ್ ಮಿನಿಟ್ ಸಣ್ಣ ಇಂಪ್ರೊವೈಸೇಷನ್ ನಡೀತಾ ಅಲ್ಲಿ. ಅದು ಕಿಶೋರ್ ಸರ್ ಮುಂದೆ ಇರೋದ್ರಿಂದ ಇವರು ಲಾಸ್ಟ್ ಹೋಗ್ಬೇಕಾದ್ರೆ ಅದನ್ನ ಹೇಳಿ ಹೋದ್ರು. ಅವರಿಗೂ ಗೊತ್ತಿರ್ಲಿಲ್ಲ, ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಅವರಿಗೆ. ಆ ರೀತಿ ಹೇಳಿ ಹೋಗ್ತಾರೆ ಅಂದ್ರೆ ಸ್ವಲ್ಪ ನೀವು ಹಾಕಿ ನೋಡಿ ಅಂತ ಹೇಳಿ ಅದು ಇವ್ರು ಹೇಳಿದ್ರು.
ಇವ್ರೇ ಹೇಳಿದ ಅದನ್ನ ಬರ್ದು
ಆದ್ರೆ ಫಸ್ಟ್ ನಮ್ಮ ಹತ್ರ ಹೇಳಿದ್ರು ಅದು ಹೇಳ್ಬೋದಾ ಅಂತ ಹೇಳಿ, ಅಂಡ್ ಮಜಾ ಇದೆ ಹೇಳಿ ಅಂತ ಹೇಳಿ. ಅವ್ರ ಹತ್ರ ಹೇಳಿರ್ಲಿಲ್ಲ ಈ ಡೈಲಾಗ್ ಇದೆ ಅವರಿಗೆ ಅಂತ ಹೇಳಿ. ಅದಕ್ಕೋಸ್ಕರ ಇವ್ರು ಹೇಳ್ಬೇಕಾದ್ರೆ ಸ್ಪಾಂಟೇನಿಯಸ್ ರಿಯಾಕ್ಷನ್ ಬಂದಿರೋದು. ಅವರು ತೆಗ್ದೆಲ್ಲ ಎಷ್ಟು ಆಮೇಲೆ ಕಟ್ ಅಂತ ಹೇಳಿ ನಗ್ತಾ ಇದ್ದಾರೆ ಅವರಿಗೆ.
ಸರ್ ಅದ್ ಇನ್ನೊಂದ್ಸರಿ ಹೇಳ್ಬೋದು, ಅದ್ ಹೆಂಗ್ ಹೇಳಿದ್ರಿ ಅಂತ?
ಎಂತ ಮಾಡೋದು ಕಾಡಲ್ಲಿ ನೀನು?
ಹಾಂ ಸೊ ಇದನ್ನ ಹಾಕಿದ್ರೆ ಕೂದಲು ಬರ್ತದೆ ಅಂತ ನನ್ನ ಹೆಂಡತಿ ಹೇಳಿದ್ಲು. ಇದನ್ನ ತಗೊಂಡು ಸೀದಾ ಊರಿಗೆ ಹೋಗೋದೆ ಅಂತ. ಅವಾಗ ಅವರು ಇದೆಲ್ಲ ತಗೊಂಡೋಗಿ ಕಾಡಿನ ನಿನ್ನ ಅಪ್ಪಂದ ಅಂತ ಹೊಡಿತಾರೆ. ತುಂಬ ಸಲ ಆಯ್ತು ಪೇಟೆದಿಂದ ನಾಚಿಕೆಟ್ಟದ್ದು. ಈ ಸಲ ಮಾತ್ರ ಯಾರಿಗೂ ಹೇಳುದಿಲ್ಲ.
ಯಾರಿಗೆ?
ಅಲ್ಲ, ಸೊಪ್ಪು ಫುಲ್ ಬರ್ತದೆ, ನೀವು ಸಾಕಿ.
ಹ್ಮ್ ಅದು ಬೇಕಾದ್ರೆ ನೀವು ಸಹ ಹಾಕಿ ನೋಡಿ, ಕೂದಲು ಬರ್ತದೆ ಅಂತ.
ಅಲ್ಲ, ಆ ಟೈಮಲ್ಲಿ ಅವ್ರ ಮೈಂಡಲ್ಲಿ ಎಷ್ಟು ನಕ್ಕಿರ್ಬೋದು ಅವ್ರು ಹೇಳ್ದೆ.
ಹೌದೌದು, ಅವರಿಗೆ ಹೇಳಲೇ ಇರ್ಲಿಲ್ಲಲ್ಲ.
ಫಸ್ಟ್ ಡೇ ಶೂಟ್ ಆಗಿರೋದು ಅದು ಕಾಂತಾರ ಫಸ್ಟ್ ಅಲ್ಲಿ, ಅದು first day shoot.
ಹ್ಮ್ Okay
Kishore sir ಜೊತೆ ಮೊದಲು ಪಾತ್ರ ಪಾತ್ರ ಮಾಡ್ತಾ ಇರೋದು. ಆ ಭಯನೇ ಇತ್ತು.
ಹ್ಮ್ ಆದ್ರೂ ಕೊನೆಗೆ ಟಕ್ಕರ್ ಕೊಟ್ಟು ಹೋಗ್ಬಿಟ್ರಲ್ಲ ನೀವು.
ಆಮೇಲೆ ಅದನ್ನು ಪಾಪ ಕಾಮಿಡಿಯಾಗಿ ತಗೊಂಡ್ರು. ಅವತ್ತೇ ನನ್ನ ಪರಿಚಯ ಮಾಡಿಸಿರೋದು ಇವರು, ಖುಷಿ ಆಯ್ತು ಒಂದು.
ಹ ಹಾ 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 ಎಸ್
ಅದಕ್ಕೆ ಇವ್ರ ಹತ್ರ ತೋರಿಸಿದ್ದು ಒಂದು ಏನೋ ಬೇರೆ ಸಿಕ್ತದು, ಸೊ ಇದನ್ನ ಹೇಳ್ಬೋದು ಅಂದಾಗ ಕೂಡಲೇ ರಿಷಬ್ ಸರ್ ಓಕೆ ಅಂದ್ರು.
ಅದಕ್ಕೆ ಫಿಕ್ಸ್ ಆಯ್ತು.
ಹೌದು.
ಸೊ ಇವತ್ತಿಗೂ ಸೊಪ್ಪು ತರಕ್ಕೆ ಹೋಗ್ತೀರಾ ನೀವು? ಓಕೆ ಸರ್, ಈ ಸಿನಿಮಾದಲ್ಲಿ ಇವಾಗ ಸಿನಿಮಾ ಬಗ್ಗೆ ಒಂದಷ್ಟೆಲ್ಲ ಮಾತಾಡ್ತಾ ಇದ್ವಿ. ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಮಾತಾಡೋದಾದ್ರೆ?
ನನ್ನ ಪಾತ್ರ ಸತೀಶ ಅನ್ನೋ ಕ್ಯಾರೆಕ್ಟ್ರು, ರವೀಣ್ಣನ ಜೊತೆಗೆ ಇರೋನು, ರವೀಣ್ಣಗೆ ರೈಟ್ ಹ್ಯಾಂಡ್ ಆಗಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಟ್ರೈಲರಲ್ಲಿ ನೋಡಿರ್ಬೋದು ಇವ್ನು ಸತೀಶ್ ಅಂತ, ರವೀಣ್ಣನ ರೈಟ್ ಹ್ಯಾಂಡ್ ಅಂತ. ಅವ್ರ ಜೊತೆನೇ ಇರ್ತೀನಿ. ಅವರು ಕೆಟ್ಟದ್ದೇನಾದ್ರು ಮಾತಾಡಿದ್ರು ಹೌದಲ್ವಾ ಅಂತಂದ್ರೆ ಹೌದು ಅಂತೀನಿ, ಒಳ್ಳೆ ಮಾತಾಡಿದ್ರು ಹೌದು ಅಂತೀನಿ.
ಹ್ಮ್
ಅವ್ರ ಜೊತೆ ಯಾವಾಗಲೂ ಇರ್ತೀನಿ. ಅವರು ಕೊಟ್ಟ ದುಡ್ಡೆಲ್ಲ ನಾನು ತಿಂತಾ ಇರೋವ ಅದಕ್ಕೆ.
ನನ್ನ ಡಿಸಿಷನ್ ನನ್ನ ಡಿಸಿಷನ್ ನ ನನಗಿಂತ ಮುಂಚೆ ಅವರು ತಗೊಳ್ಬೇಕು.
ಹಾ ಓಕೆ.
ಹೌದು
ಹಾ, ಒಟ್ನಲ್ಲಿ ಅವ್ರ ಜೊತೆಲೇ ಇರ್ತಿಲ್ಲ, ಎಲ್ಲದಕ್ಕೂ ಹೂನೆ ಅನ್ಬೇಕು ನೀವು, ಹೂ ಅನ್ನಂಗಿಲ್ಲ.
ಹೌದು ಅಲ್ಲಿ ನೀವೇನು ಯೋಚನೆ ಮಾಡಬೇಡ, ಅವ್ರು ಬರ್ತಾರೆ ಅಂತ. ಅವ್ರನ್ನೇ ಅವ್ರು ಬರಕ್ಕೆ ಇಷ್ಟ ಇಲ್ಲ ಅಂತಂದ್ರು ಅವ್ರು ಬರ್ತಾರೆ ಅಂತ ನಾನೇ ಹೇಳ್ತೀನಿ.
ಎಸ್ ಸರ್, ಈಗ ಆ, ಕೆಲವೊಂದಷ್ಟು ನಟರನ್ನ ಬಿಟ್ರೆ ಆಲ್ಮೋಸ್ಟ್ ಎಲ್ರೂ ಹೊಸಬ್ರು ಅಂತಾನೆ ಇತ್ತು. ಹೊಸಬ್ರುಗಳನ್ನ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ನಿರ್ದೇಶಕರಿಗೆ.
ಕಷ್ಟ ಅಂದರೆ ನನಗೆ ರಂಗಭೂಮಿದೊಂದು ಅನುಭವ ಇದೆ. ಅಲ್ಲಿ ಅಲ್ಲಿ ಕೂಡ ನಾನು ಒಂದಷ್ಟು ಹೊಸಬ್ರನ್ನು ಡೈರೆಕ್ಷನ್ ಮಾಡ್ತಾಯಿದ್ದೆ. ಒಂದಷ್ಟು ಜನರು ನನಗೆ ಮೊದಲೇ ಪರಿಚಯ ಇದ್ದರು. ಹೊಸಬ್ರು ಸಿನಿಮಾಗೆ ಹೊಸಬ್ರಾದರು ನನಗೆ ಮೊದಲೇ ಪರಿಚಯ ಇತ್ತು ಅವ್ರದ್ದು. ಒಂದಷ್ಟು ಆಡಿಷನ್ ಮಾಡಿ ಒಂದಷ್ಟು ಹೊಸಬ್ರು ಕಲಾವಿದರು ಇದ್ದರು. ಅವರೊಂದು ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ಮತ್ತೆಲ್ಲ ಗೊತ್ತಿರೋಂಥ ಆರ್ಟಿಸ್ಟ್ನವರೇ. ಮತ್ತು ರಂಗಭೂಮಿಯಲ್ಲಿ ಇದ್ದ ಕಲಾವಿದರೆಲ್ಲ ಒಳ್ಳೆ ಕಲಾವಿದರು.
ನಾವು ನಾಟಕದಲ್ಲಿ ಒಂದೇ ತಂಡದಲ್ಲಿ ಇದ್ದವರು ನಾವು, ಕೆಲವರೆಲ್ಲ ಅದರಲ್ಲಿ ಇದ್ದವರು, ಜೊತೆಗೆ ತುಂಬಾ ಜನ ಪಾತ್ರ ಮಾಡಿದವರು ಇದ್ದಾರೆ ಇವ್ರ ಜೊತೆನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹೊಸೊಬ್ರು ತುಂಬಾ ಇದ್ರು, ತುಂಬಾ ಕಷ್ಟಪಟ್ಟಿದ್ದಾರೆ ಮಾತ್ರ.
ಹ್ಮ್
ನಾಟಕದಲ್ಲೂ ಅಷ್ಟೇ ತುಂಬಾ ಕಲಾವಿದರನ್ನ ರೆಡಿ ಮಾಡಿದ್ದಾರೆ.
ಆಲ್ಮೋಸ್ಟ್ ಆಡಿಷನ್ಸ್ ಮಾಡಿದೀವಿ ನಾವು, ಸುಮಾರು ಜನ ಆಡಿಷನ್ಸ್ ಅಲ್ಲಿ ಸಿಕ್ಕಿರೋರು ಹೊಸ ಪ್ರತಿಭೆಗಳು.
Okay okay
so ಅವರು ಇವ್ರಿಗೆ ಇಂಟೆನ್ಷನ್ ಅಲ್ಲಿ ಹೊಸಬರನ್ನ ಹಾಕ್ಬೇಕನ್ನೋದು ಇಂಟೆನ್ಷನ್ಸ್ ಇತ್ತು.
ಹ್ಮ್
ಸುಮಾರು ಹಳ್ಳಿಗಳಲ್ಲಿ ಹೋಗಿ ನಾವು ಆಡಿಷನ್ಸ್ ಮಾಡಿ ಸುಮಾರು ಜನಗಳನ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ವರ್ಕ್ಶಾಪ್ ಮಾಡಿ ಸಿನಿಮಾದಲ್ಲಿ ತಂದಿದ್ದೀವಿ. ಎಲ್ಲ ಒಳ್ಳೆ ಒಳ್ಳೆ ಪ್ರತಿಭೆಗಳು ಅಷ್ಟು.
ನಾನು
ಒಂದು ಲೆಕ್ಕದಲ್ಲಿ ಇವರ ಕತೆಗೆ ಹೊಸಬ್ರೆ ಸಿಕ್ಕಿದ್ದು ಇವ್ರಿಗೆ ಒಳ್ಳೇದಾಯ್ತು ಅಂತ ಅನ್ಕೋತೀನಿ ನಾನು.
ಹ್ಮ್ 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 ಸರ್, ಈಗ ನಾನು ಅವಾಗ್ಲೇ ಹೇಳ್ದೆ, ಆ ಕರಾವಳಿ ಭಾಗದಿಂದ ಕೆಲವೊಂದು ಸಿನಿಮಾಗಳು ಬರ್ತಾ ಇದೆ ಅಂದ್ರೆ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇರುತ್ತೆ. ಅಂಡ್ ನಟರಾಗ್ಬೇಕು ಅಂತ ಅನ್ಕೊಂಡಿರೋರು, ಆಮೇಲೆ ಒಂದಷ್ಟು ಜನ ಏನಿರ್ತಾರೆ ಆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿರೋ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಆ ಒಂದು ಕಲ್ಚರ್ಗೆ ಸಂಬಂಧಪಟ್ಟಂತೆ ಆ ತರ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ಬೇಕು ಅಂತ ಒಂದಷ್ಟು ಆಸೆನ ಇಟ್ಕೊಂಡಿರ್ತಾರೆ. ಇಲ್ಲಿನವ್ರಿಗೆ ಏನಾದ್ರೂ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡ್ಬೋದಾ?
ಖಂಡಿತ. ಅಂದರೆ ನಾನು ಮೊದಲಿಗೆ ನಾನು ಕಲಾವಿದನಾಗಿ ಬಂದಿರೋದು.
ಆಗ ನನಗೆ ತುಂಬ ಆಡಿಷನ್ಸ್ಗೆಲ್ಲ ಹೋಗ್ತಿದ್ದೆ ನಾನು. ಎಲ್ಲಿದು ಕನ್ನಡ ಸಿನಿಮಾಕ್ಕೆ ಹೇಗೆ ಬರೋದು, ತುಂಬ ನಾನು ಮಂಗಳೂರಿಗೆ ಯಾವುದಾದ್ರೂ ಒಂದು ಸಿನಿಮಾದವ್ರು ಬಂದಿದ್ದರೆ ನಾನು ಹೋಗ್ತಿದ್ದೆ ಆಡಿಷನ್ಗೆ. ನಾನು ಮತ್ತೆ ಅವ್ರು ಪ್ರಕಾಶ್ ಅಣ್ಣ ಇದ್ದಾರಲ್ಲ, ಪ್ರಕಾಶ್ ತುಮಿನಾಡು, ನಾನು ಇಬ್ಬರು ಜೊತೆಗೆ ಹೋಗ್ತಿದ್ವಿ. ಯಾವ ಸಿನಿಮಾ ಬಂದರೂ ಸಹ ನಮಗೆ ಹೇಗೆ ಯಾವ ಸಿನಿಮಾಗೆ ಹೇಗೆ ಹೋಗೋದು ಅಂತ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಅಲ್ಲಿ ಹೋಗಿ ನಾವು ಫೋಟೋ ನಮ್ಮ ನಂಬರ್ ಏನೋ ಕೊಟ್ಟು ಬ ಬಂದಿರ್ತೀವಿ. ಸ್ವಲ್ಪ ಟೈಮ್ ಆದ ನಂತರ ಪೋಸ್ಟರ್ ಕಾಣುತ್ತೆ ರಿಲೀಸ್ ಅಂತ. ಇದು ಯಾವಾಗ ಆಯ್ತು ಸಿನಿಮಾ ಗೊತ್ತೇ ಆಗಲ್ಲ. ಇದು ತುಂಬ ಸಿನಿಮಾ ಬರ್ತಾಯಿತ್ತು, ಇಲ್ಲೇ ಶೂಟ್ ಆಯ್ತಂತೆ ಮಂಗಳೂರಲ್ಲಿ, ಗೊತ್ತೇ ಆಗಲ್ಲ ಯಾವಾಗ ಇದು ಮಾಡ್ತಾರೆ, ನಮಗೆ ಏನಾದರೂ ಒಂದು ಸಣ್ಣ ಚಾನ್ಸ್ ಬೇಕಿತ್ತಲ್ಲ. ಹಾಗೆ ನನ್ನ ತಲೆಯಲ್ಲಿತ್ತು, ನಾನು ಸಿನಿಮಾ ಮಾಡಬೇಕಾದ್ರೆ ನಾನು ಆಡಿಷನ್ ಮಾಡ್ತೀನಿ. ಒಂದಷ್ಟು ಜನರಿಗೆ ಪರಿಚಯದಿಂದ ಒಂದು ಲಿಂಕಲ್ಲಿ ಒಂದಷ್ಟು ಕಲಾವಿದರು ಇರ್ತಾರೆ, ಅದಿಲ್ಲದೆ ಇರ್ತಾರಲ್ಲ, ಸಿನಿಮಾಕ್ಕೆ ಬರಬೇಕು ಅಂತ ತುಂಬ ಆಸೆ ಇರ್ತದೆ ಅವರಿಗೆ ಈ ಥರ ಆಡಿಷನ್ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಅದಕ್ಕೋಸ್ಕರ ಆಡಿಷನ್ ಮಾಡಿ ಒಂದಷ್ಟು ಕಲಾವಿದರನ್ನು ಮುಂದಿನ ದಿನಗಳಲ್ಲಿ ಅದೇ ಸಿನಿಮಾ ಮಾಡಬೇಕಾದ್ರೆ ಖಂಡಿತ ಇಲ್ಲಿದ್ದು ಕತೆ ಆದರೆ ಅಲ್ಲಿದ್ದು ಕತೆ ಕತೆ ಆದರೂ ಸಹ ಒಂದಷ್ಟು ಜನ ಆಡಿಷನ್ಗೆ ಬಂದಿದ್ದರು, ಇಲ್ಲಿಂದ ಕೂಡ ಬಂದಿದ್ದರು. ಅದು ತುಂಬ ಕಷ್ಟ ಆಗುತ್ತೆ ಅನ್ನೋ ರೀತಿಗೋಸ್ಕರ ನಾವು.
ಆಮೇಲೆ ನಮ್ಮದು ಮೇನ್ ಕ್ಯಾರೆಕ್ಟರ್ ಮಾಡಿರೋರು ಕೂಡ ಸಂಧ್ಯಾ ಅವರು ಅಲ್ಲಿಯವರಲ್ಲ ಆ್ಯಕ್ಚುಲಿ, ಅವ್ರು ಬೆಂಗಳೂರಿನವರು, ಉತ್ತರ ಕರ್ನಾಟಕದವರು.
ಸಂಧ್ಯಾ. ಹಾಂ
ಅವರು ಅವರು ಮಾಡಿದ್ದಾರೆ ನಮ್ಮದ್ರಲ್ಲಿ. ಅಂದರೆ ಪಾತ್ರಕ್ಕೆ ಅವರು ಒಪ್ಪು ಒಪ್ಪುವಾಗೆ ಇದ್ದರೆ ನಮಗೆ ಆ ಪಾತ್ರಕ್ಕೆ ಅವರು ಜಸ್ಟಿಸ್ ಕೊಡ್ತಾರೆ, ಕಾಣ್ತಾರೆ ಅಂತ ಆದರೆ ನಮಗೆ ಅದು ಯಾರಾದರೂ ನಮಗೆ <laughs> ಇದಿಲ್ಲ.
ಪಾತ್ರಕ್ಕೆ
ಅಂದರೆ ನಾವು ಒಳ್ಳೆ
ಅಶೋಕ ನೋಡುವಂಥ ಹುಡುಗಿ ಅವಳು ಮುಂಬೈ ಅವಳು. ಅದು ಸಾಂಗಲ್ಲೆಲ್ಲ ಬರ್ತಾ ಅಶೋಕ ನೋಡ್ತಾ ಇರ್ತಾನೆ ಡ್ಯಾನ್ಸ್ ಮಾಡಬೇಕಾದ್ರೆ. ಹಾಂ, ಅವಳು ಮುಂಬೈ ಅವಳು. ಹಾಗೆ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ ಅವರನ್ನೆಲ್ಲ ಹಾಕಿದ್ವಿ.
ಆಮೇಲೆ ಒಂದು ಆ, ಎಣ್ಣೆ ಸಾಂಗ್ ಒಂದು ಮಾಡಿದ್ರಿ.
ಹ್ಮ್ ಡ್ಯಾನ್ಸ್ ಅಂತ
ಸೊ ತುಂಬಾ ಡಿಫ್ರೆಂಟ್ ಆಗಿ ಬಂದಿದೆ, ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಎಲ್ಲ ಚೆನ್ನಾಗಿ, ಎಲ್ಲರೂ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರ, ಪಾರ್ಟಿ ಮಾಡ್ಕೊಂಡು ರಿಯಲ್ ಆಗಿ ಪಾರ್ಟಿ ಹಾಕೊಂಡ್ ಮಾಡೋದು ನನಗೆ ಗೊತ್ತಿಲ್ಲ. ಬಟ್ ಅದರಲ್ಲಿ ಒಂದಷ್ಟು ಕಮೆಂಟ್ಗಳನ್ನ ಗಮನಿಸ್ದೆ, ಆ, ಇದು ಸ್ವಲ್ಪ ಕೇರಳ ಸ್ಟೈಲ್ ಅಲ್ಲಿ ಏನಿದೆ ಆ ಸ್ಟೈಲ್ ಅಲ್ಲಿ ಬರುತ್ತೆ ಅಂತ ಕೆಲವೊಂದು ಕಮೆಂಟು. ಯಾರ್ಯಾರಿಗೆ ಕೇರಳ ಸಾಂಗ್ ಫೀಲ್ ಆಗ್ತಾ ಇದೆ ಎಲ್ಲರೂ ಕೂಡ ತಮ್ಮ ಹ್ಯಾಂಡ್ ನ ರೈಸ್ ಮಾಡಿ ಅಂತ ಒಂದಷ್ಟು ಜನ ಕಮೆಂಟ್ ಅಲ್ಲಿ ಹಾಕಿದ್ರು. ಹೆಂಗೆ ಸರ್, ಆ ತರನ ಫೀಲ್ ಕೊಡ್ಬೇಕು ಅಂತ ಇತ್ತಾ, ಇಲ್ಲ ಆ ಫೀಲ್ ಬಂತ ಅಂತ?
ಇಲ್ಲ, ಅದಂದ್ರೆ ಕೇರಳ ಅಂತ ನಮ್ಗೆ ಇಲ್ಲ, ಇದು ಮಂಗಳೂರಲ್ಲಿ ಇದೇ ತರ ಇರೋದು.
ಹ್ಮ್ ಹ್ಮ್. ಆದ್ರೆ ಕೆಲವರು ಆ ಸಾಂಗ್ ಕೇಳು, ಆ ಮೇಕಿಂಗ್ ನೋಡೋದು ಸ್ವಲ್ಪ ಕೇರಳ ಸಿನಿಮಾ ತರ ಇದೆ,
ಆ, ಅದು
ನಮ್
ಮಲಯಾಳಂ ಸಿನಿಮಾ ತರ ಇದೆ.
ಹೌದು.
ನಮ್ಮ ನಾ- ನಾವು ಇರೋದೇ ಆ ರೀತಿ. ಅಂದ್ರೆ ನಮ್ದು ಗಡಿ ಭಾಗ ಆಗಿರೋದ್ರೆ, ಮಂಗಳೂರು ಕೇರಳದ ಗಡಿ ಭಾಗ ಆಗಿರೋದ್ರಿಂದ ನಮ್ಮ ಕಲ್ಚರ್ ಎಲ್ಲ ತುಂಬಾ ಸಿಮಿಲರ್ ಇದೆ ನಮ್ದು.
ಹ್ಮ್ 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 ಹ್ಮ್
ಅಲ್ಲಿ ಏನ್ ನಡೆಯುತ್ತೆ ನಮ್ದು ನಮ್ ಕಡೆ ಎಲ್ಲ ಅದೇ ನಡೆಯುತ್ತೆ ಮೋಸ್ಟ್ ಆಫ್.
ಹ್ಮ್
ಅಂದ್ರೆ ಕಾಸರಗೋಡು ತನಕ ಆಕ್ಚುಲಿ ಆಲ್ಮೋಸ್ಟ್ ಸೇಮ್.
ಹ್ಮ್
ಕಾಸರಗೋಡಿನ ಆ ಕಡೆದು ಕೂಡ ನಮ್ಮ ಲ್ಯಾಂಗ್ವೇಜ್ ನೋಡಿದ್ರೆ ನೀವು ಈಗ ತುಳು ನೋಡಿದ್ರೆ, ಮಲಯಾಳಂ ನೋಡಿ, ತುಳು ನೋಡಿ, ನಮ್ದ್ರಲ್ಲಿ ಒಂದು ಟೋನ್ ಟೋನ್ ಇದೆ, ಒಂದು ಪೋಯಂ ತರ ಮಾತಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಮಲಯಾಳಂನವರು ಹಾಗೆ ಮಾತಾಡೋದು, ನಾವು ಹಾಗೆ ಮಾತಾಡೋದು. ಅಂದ್ರೆ ಅದೊಂದು ಸಿಮಿಲಾರಿಟಿ. ಅದು ಹೇಗೆ ಬಂತು, ಅದು ಅನಾದಿ ಕಾಲದಿಂದ ಬಂದಿರಬಹುದು, ಅದು ಇನ್ಫ್ಲುಯೆನ್ಸ್ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಆ ಕಲ್ಚರ್ಗಳಿದೆ ನಮ್ಮಲ್ಲಿ. ಆ, ದೈ ದೈ- ದೈವ ಕೋಲ, ದೈವ ನಂಬಿಕೆಗಳಿದ್ದಾಗೆ ಅಲ್ಲಿ ತಯ್ಯಂ ಅದೆಲ್ಲ ಈ ಸಿಮಿಲರ್ ಕಲ್ಚರ್ಗಳಿರೋದ್ರಿಂದ ಅದು ಮೋಸ್ಟ್ ಪ್ರಾಬಬ್ಲಿ ಅದರಿಂದ ಸೇಮ್ ಕಂಡಿರ್ಬೋದು. But it was not a deliberate attempt. ನಮಗೆ ನಮ್ಮ ನಮ್ಮದೇನಿತ್ತು ಅದನ್ನ ಮಾತ್ರ ನಾವಲ್ಲಿ ತರಬೇಕಂತ
ಯಾವ ಸಿನಿಮಾದಿಂದ ನೋಡಿ ಮಾಡಿಲ್ಲ, ನಾನು ಲೈಫಲ್ಲಿ ನೋಡಿರುವಂಥದ್ದು.
ಮಾಡಿದ
ಹ್ಮ್ ಹ್ಮ್
ನಾನು ಮದುವೆ ಮನೇಲಿ ತುಂಬಾ ಕುಣಿದಿದ್ದೀನಿ. ನಮಗೆ ಯಾರೋ ಮದುವೆ ಆದ್ರೂ ಸಹ ನಮ್ಗೆ ಸಿಕ್ಕಿದ್ರೆ ಸಾಕು.
ಹ್ಮ್
ಈಗ ಪಬ್ ಅಂತ ಓಡ್ತಾರಲ್ಲ ಒಂದು ವೀಕೆಂಡಿಗೆ, ನಮಗೆ ಯಾರ ಮದುವೆ ಆದ್ರೂ ಸಹ ನಾವು ವೀಕೆಂಡಿಗೆ ಹೋಗಿ ಕುಣಿತಿದ್ವಿ. ಅದನ್ನೇ ನಾನು ಏನ್ ನೋಡಿದ್ದೀನಿ ಅದನ್ನೇ ತರಬೇಕು ಅಂತ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇ.
ಓಕೆ ಸರ್, ನಿಮ್ದು ಟೀ ಪಾರ್ಟಿ ಜಾಸ್ತಿನಾ ಇಲ್ಲ ಈ ಪಾರ್ಟಿ ಜಾಸ್ತಿನಾ ಸರ್?
ಟೀನೇ.
ಯಾಕೆ ಸರ್?
ಇಲ್ಲ, ಬ್ಯಾಂಗ್ಳೂರಲ್ಲಿದ್ದೆ ನಾನು ಮೊದಲು ಒಂದು ಏಳು ವರ್ಷ. ಈ ಕಡೆಯಿಂದ ಬಂದಾಗ ಎಲ್ಲ ಟೀನೇ ಜಾಸ್ತಿ ಅಲ್ಲ, ಟೀ ಪಾರ್ಟಿ.
ಹಾ, ಬೆಂಗಳೂರಲ್ಲೆಲ್ಲ ಟೀ ಪಾರ್ಟಿ ಜಾಸ್ತಿ. ಓಕೆ,
ಇಲ್ಲ, ಎಲ್ಲ ಈಕ್ವಲ್ ಇದೆ.
ಎಲ್ಲ ಪಾರ್ಟಿ ನಾಚ್ಕೊಳ್ತಾರೆ ನೋಡಿ ಸರ್.
ನೀವು
ಈಗ ಇವ್ರಿಬ್ರಿಗೆ ನಾನು ಏನ್ ಕೇಳಿದೆ ಗೊತ್ತಾ ಮಕ್ಳೇ, ಯಾವ್ದಾದ್ರು ನಿಮ್ಗೊಂದು ಹಾರರ್ ಏನಾದ್ರು ಒಂದು ಸನ್ನಿವೇಶನೋ ಯಾವ್ದಾರು ಯಾವ್ದಾದ್ರು ಫೀಲ್ ಆಗಿದ್ಯಾ ನಿಮ್ಗೆ ನೆಗೆಟಿವ್ದು ಅಂತ ಕೇಳ್ತಿದ್ದೆ. ನಿಮ್ ನಿಮ್ ಲೈಫಲ್ಲಿ ಏನಾದ್ರು ಒಂದು?
ನನಗೆ ಫೀಲ್ ಆಗಿಲ್ಲ. ಅಂದರೆ ಯಾರಾದ್ರೂ ಕತೆ ಹೇಳಿದಾಗ ಆ ಒಂದು ಆ ಪ್ಲೇಸಲ್ಲಿ ನಾವೆಲ್ಲ ಟ್ರಾವೆಲ್ ಮಾಡ್ತಾ ಬಂದಾಗ ಎಲ್ಲ ಅದು ನೆನಪಾಗೋದು ಸ್ವಾಭಾವಿಕ ತಾನೇ ಅದು. ಡ್ರಾಮಾ ಎಲ್ಲ ಬಿಟ್ಟು ಬರಬೇಕಾದ್ರೆ ನಾವು ಲೇಟ್ ನೈಟೇ ಬರೋದು. ಒಂದು ಆ ಏರಿಯಾದ ಒಂದು ಕತೆ ಹೇಳ್ತಾ ಇದ್ರೆ ಅಲ್ಲಿ ಬರ್ತಾ ಇದ್ದಾಗೆ ಅದೊಂದು ನೆನಪಾಗ್ಬಿಡುತ್ತೆ. ಒಂದ್ಸಲ ಬಂದಾಗ ಒಮ್ಮೆ ನಮಗೆ ಟೂ ವೀಲರಲ್ಲಿ ಬರ್ತಾ ಇದ್ದಾಗ ಒಂದು ಗಾಡಿ ಅಲ್ಲೇ ಆಫ್ ಆಗಿತ್ತು. ಅದೇ ಇದೇನು ದೆವ್ವದೇ ಏನೇನು ಇರ್ಬೋದೇನೋ ಅಂತ ಒಮ್ಮೆ ಭಯ ಆಯಿತು. ಮತ್ತೆ ಅಲ್ಲಿ ಭಯದಿಂದ ತಳ್ಕೊಂಡ್ಬಂದು ಬಂದು ಬಂದು ಮತ್ತೆ ನೋಡಿದ್ರೆ ಪೆಟ್ರೋಲ್ ಖಾಲಿ ಆಗಿತ್ತು. ದೂರ ಮಾತ್ರ ದೆವ್ವಕ್ಕೆ ಹಾಕಿರೋದು ಅಂಥದ್ದೆಲ್ಲ.
ಓಕೆ, ಸೊ ಆ ಥರ ನಿಮಗೆ ನೆಗೆಟಿವ್ ಆ ಫೀಲಿಂಗ್ ಎಲ್ಲ ಇಲ್ಲ?
ಇಲ್ಲ, ಏನಿಲ್ಲ. ಕತೆ ಕೇಳಿದ್ವಿ ತುಂಬ ಚೆನ್ನಾಗಿ.
ಹ್ಮ್ ನಿಮಗೆ ಯಾವುದು ಅನುಭವ ಆಗಿಲ್ಲ?
ಇಲ್ಲ, ನಾವೇ ದೆವ್ವಕ್ಕಿಂತ ಕಡೆ ಇದ್ದೀವಿ.
ದೆವ್ವಕ್ಕಿಂತ ಕಡೆ ನೋಡ್ರು. ನೀವು ಬೇರೆಯವ್ರಿಗೆ ಎದುರಿಸಿದ್ದೀರಾ?
ನಾವು ಸಣ್ಣವ್ರು ಇರ್ಬೇಕಾದ್ರೆ ಏನಿರ್ಬೋದು ನೆನಪಿಲ್ಲ, ಏನೋ ಮಾಡಿರ್ ಮಾಡಿರ್ತೀವಿ.
ದೊಡ್ಡವರಾದ್ಮೇಲೆ ಎದುರ್ಸಕ್ ಹೋಗಿಲ್ವಾ? ದೊಡ್ಡವರಾದ್ಮೇಲೆ ಎದುರ್ಸಕ್ ಹೋಗಿಲ್ಲ.
ನಾನೇ ಎದುರಿಸ್ ನಾನೇ ಎದುರಿದ್ದು ಜಾಸ್ತಿ ಇರ್ಬೋದು.
ಓಕೆ ಸರ್, ಈಗ ನೀವು ಮೂರು ಜನರು ಈಗ ನಟರು, ನೀವು ಆಕ್ಟರ್ ಕೂಡ ಹೌದು ಸರ್. ಈಗ ಪ್ರತಿಯೊಬ್ರು ಕೂಡ ಒಂದು ಸಿನಿಮಾ ಒಂದು ಗುರ್ಸುತ್ತ ಗುರ್ಸೋ ತರ ಮಾಡುತ್ತೆ ನಮಗೆ. ಆ ಸಿನಿಮಾಗಳು ಒಂದು ಮೈಲೇಜ್ ಅಂತಾನೆ ಹೇಳ್ಬೋದು. ಆ ಕಾಂತಾರ ಆಗಿರ್ಬೋದು, ಸಪ್ತಸಾಗರ ಆಗಿರ್ಬೋದು. ಅದಾದ್ಮೇಲೆ ನಮ್ ಇನ್ನೊಂದಷ್ಟು ನಮ್ಗೆ ಆಪರ್ಚುನಿಟಿ ಸಿಗ್ತಾ ಹೋಗುತ್ತೆ. ಆಮೇಲೆ ಓಕೆ, ಜನ ರೆಕಗ್ನೈಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ತರ ಒಂದಷ್ಟು ಸಿನಿಮಾಗಳು ಲೈಫ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ ಅಂತ.
ಆಸ್ ಆ್ಯಕ್ಟರ್ ಆಗಿ ಆ್ಯಕ್ಟ್ರಾಗಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಆ್ಯಕ್ಟ್ರಿಗೆ ಅವನೊಳಗೊಬ್ಬ ರೈಟ್ರ್ ಇದ್ದರೆ, ಅವನೊಬ್ಬ ಅವನೊಳಗೊಬ್ಬ ಡೈರೆಕ್ಟ್ರ್ ಇದ್ದರೆ ಅವನು ಅವನನ್ನು ಶೋಕೇಸ್ ಮಾಡ್ಬೋದು. ಬಟ್ ಅವನು ಆ್ಯಕ್ಟ್ರಾಗೇ ಇದ್ದರೆ ಅವನನ್ನು ಶೋಕೇಸ್ ಮಾಡೋಕ್ಕೆ ಬೇರೆ ರೈಟರ್ಸು, ಬೇರೆ ಟೆಕ್ನಿಷಿಯನ್ಸ್ಗಳು, ಬೇರೆ ಡೈರೆಕ್ಟರ್ಗಳು ಬರಬೇಕು. ಆ ಥಾಟ್ ಪ್ರಾಸೆಸ್ ಏನಿದೆ ಅವನ್ ಅವನಿ ಅಂದರೆ ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಇರುತ್ತೆ, ನಾನೊಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಬೇಕು, ಆ ಕ್ಯಾರೆಕ್ಟರ್ ಇಂಪಾರ್ಟೆನ್ಸ್ ಇರಬೇಕು, ಆ ಕ್ಯಾರೆಕ್ಟರ್ ಕಾಣಬೇಕು ಸ್ಕ್ರೀನಲ್ಲಿ, ಆಮೇಲೆ ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಇರಬೇಕು ಆ ಕ್ಯಾರೆಕ್ಟರ್ಗೆ ಅಂತ. ಬಟ್ ಅದು ಎಲ್ರಿಗೂ ಬರೆಯೋಕ್ಕಾಗಲ್ಲ. ಸುಮಾರು ರೈಟರ್ಸ್ಗಳು ಲೈಫನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಅಂಥದ್ದು ರೈಟಿಂಗ್ ಬರೋದು ಬಿಟ್ಟರೆ ಬೇರೆ ಯಾರಿಗೂ ಬರಲ್ಲ. ಅಂಥ ರೈ ರೈಟರ್ಗಳು ಅಥವಾ ಟೆಕ್ನಿಷಿಯನ್ಸ್ ನಮ್ಮ ಲೈಫಲ್ಲಿ ಬರ್ಬೇಕನ್ನೋದು ನಮಗೆ ತುಂಬ ಅಂದರೆ ತುಂಬ ದೊಡ್ಡ ಆಸೆ ಅದು ಆ್ಯಸ್ ಅ ಆ್ಯಕ್ಟರ್. ಅದು ಬಂದರೆ ಅವನ ಭಾಗ್ಯ, ಬರಲಿಲ್ಲ ಅಂತ ಹೇಳಿದರೆ ಇದ್ದದ್ದನ್ನು ಮಾಡ್ಕೊಂಡು ಹೋಗ್ಬೇಕು. ಯಾವತ್ತಾದ್ರೂ ಒಂದು ದಿವಸ ಅವನು ಚೆನ್ನಾಗಿ ಅವನ ಕರ್ತವ್ಯನ ಮಾಡ್ತಾ ಹೋದರೆ ಅವನ ಕಲೆಗೆ ಒಂದು ಗ ಆ- ಆ ಶಾರದಾ ದೇವರಿಂದ ಆಶೀರ್ವಾದ ಬಂದ್ರೆ ಡೆಫಿನೆಟ್ಲಿ ಒಂದ್ ದಿವಸ ಯಾರಾದ್ರೂ ಅಂತವ್ರು ಬಂದು ಅವ್ರ ಲೈಫ್ನ ಸಕ್ಸಸ್ ಕೊಡ್ತಾರೆ ಆ ರೀತಿ.
ಎಸ್ ಸರ್, ನಿಮಗೆ ಸಪ್ತಸಾಗರ ಯಾವ ತರ ಮೈಲೇಜ್ ಕೊಟ್ಟಿದೆ ಲೈಫಲ್ಲಿ?
ನಾನು ತುಂಬ ಅಂದರೆ ತುಂಬ ಆಸೆ ಪಡೋದಿಲ್ಲ ನಾನು. ಅಂದರೆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ನೋಡಿದ ನಂತರ ನನಗೆ ಹೇಮಂತ್ ಸರ್ ಜೊತೆ ಒಂದು ಕೆಲಸ ಮಾಡಬೇಕು, ಅವ ಅವರಂಥ ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇತ್ತು. ಅದು ಸಿಕ್ಕಿದ್ದು ನನಗೆ. ಮತ್ತೆ ಇದ್ದಿದ್ದು ನನಗೆ ರಾಜ್ ಸರ್ ಜೊತೆ. ಅವ್ರ ಹತ್ರ ಏನು ಕಾಡಿ ಬೇಡಿ ಆದರೂ ಒಂದು ಪಾತ್ರ ಕೊಡಿ ಅಂತ ಕೇಳ್ಬೋದು, ಬೇರೆ ಡೈರೆಕ್ಟರ್ ಇದು ನನಗೆ ಅಷ್ಟು ಪರಿಚಯ ಇಲ್ಲ. ಹೇಮಂತ್ ಸರ್ ಇದೊಂದು ಸಿಕ್ಕಿತ್ತು. ಅದ್ರ ನಂತರ ಅದು ರಿಲೀಸ್ ಆದ ನಂತರ ನಾನು ಏನು ಆಸೆ ಪಡ್ತಿದ್ನೋ, ನನ್ನನ್ನು ಜನ ಗುರುತಿಸಬೇಕು. ಈಗ ಇದರಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ಇದು ಪರಿಚಯ ನನಗೆ ಗೊತ್ತಾಗೋದಿಲ್ಲ. ಮೆಸೇಜಲ್ಲಿ ತುಂಬ ಜನ ಮಾತಾಡ್ತಾರೆ, ಆಂಧ್ರದಿಂದ, ಕೇರಳದಿಂದ, ತಮಿಳ್ನಾಡಿಂದ ತುಂಬ ಜನ ಮೆಸೇಜ್ ಹಾಕ್ತಾರೆ. ಇವತ್ತು ನೋಡಿದೆ, ಈಗ ಓ ಟಿ ಟಿಯಲ್ಲಿ ಇದೆಯಲ್ಲ, ನಿನ್ನೆ ನೋಡಿದೆ, ಹಾಗೆ ಅದು ತುಂಬ ಕೊಟ್ಟಿದೆ, ಮೈಲೇಜ್ ಕೊಟ್ಟಿದೆ.
ಓಕೆ ಸರ್, ನಿಮ್ಗೆ ಕಾಂತಾರ ಎಷ್ಟು ಮೈಲೇಜ್ ಕೊಡ್ತದೆ?
ಹ್ಞೂ
ತುಂಬ. ಅದಕ್ಕಿಂತ ಮುಂಚೆ ನಾವು Raj B Shetty ಇದರಲ್ಲೇ ಕನ್ನಡ ಇಂಡಸ್ಟ್ರಿಗೆ ನಾನು ಎಂಟ್ರಿ ಕೊಟ್ಟವ ಒಂದು ಮೊಟ್ಟೆ ಕಥೆಯಲ್ಲಿ. ಅದನ್ನು ಅಷ್ಟೇ ಇವ್ರು ಹೇಳಿದಾಗೆ ನಾನು ಅವ್ರ ಹತ್ರ ಬೇಡಿ ತಗೊಂಡಿರೋದು, ನಾನು ಯಾವತ್ತೂ ಅವಕಾಶ ಕೇಳ್ಕೊಂಡಿಲ್ಲ ಅಲ್ಲಿವರೆಗೂ.
ಹ್ಞೂ.
ಅದೊಂದು ಅದಕ್ಕಿಂತ ಮೊದಲು ಅವ್ರದ್ದು ಫೈವ್ ಲೆಟರ್ಸ್ ಅಂತ ಒಂದು ಶಾರ್ಟ್ ಫಿಲ್ಮ್ ಬಂದಿತ್ತು, ಅದನ್ನು ನೋಡಿ ಭಾಳ ಇಂಪ್ರೆಸ್ ಆಗಿದ್ದೀವಿ. ಅವ್ರ ಜೊತೆ ಒಂದು ಪಾತ್ರ ಸಿಗಬೇಕು ಅವರ ಅವ್ರು ನಿರ್ದೇಶನ ಮಾಡಿದ್ರಲ್ಲಿ ಅಂತ. ಅದಕ್ಕೆ ನೀವು ಮಾಡೋ ಪಾತ್ರ ಇಲ್ಲ ಅಂತ ಹೇಳಿದ್ರೆ ನಾನು ಎಲ್ಲ ಕಡೆ ಹೇಳ್ಕೊಂಡಿದ್ದೆ, ನೀವು ಮಾಡೋ ಪಾತ್ರ ಇಲ್ಲ ನಿಮಗಣ ಇದರಲ್ಲಿ, ಒಂದು ಸಣ್ಣ ರೋಲ್ ಪರವಾಗಿಲ್ಲ, ನನಗೆ ಡೈಲಾಗ್ ಇಲ್ಲ ಅಂದ್ರೂ ಪರವಾಗಿಲ್ಲ ಒಂದು ಕೊಡಿ ಅಂತ. ಅದಕ್ಕೆ ಹೇಳಿ ನಾನು ಗುರುಜಿ ಪಾತ್ರ ಅದರಲ್ಲಿ ಮಾಡಿರೋದು. ಆಮೇಲೆ ಗರುಡಗಮನ ಋಷಭವನದಲ್ಲಿ ಮಾಡಿದ್ದೆ. ಅದೇ ಅದರಲ್ಲಿ ರಿಷಬ್ ಶೆಟ್ಟರು ನನಗೆ ಪರಿಚಯ ಆಗಿರೋದು, ಅವರು ಇದ್ರು ಅದರಲ್ಲಿ. ಆಮೇಲೆ ಅವ್ರ ಜೊತೆನೂ ಪಾತ್ರ ಮಾಡಿದೆ. ಇದು ಕಾಂತಾರ ಆದ್ಮೇಲಂತೂ ಎಲ್ಲರೂ ಗುರುತು ಹಿಡಿಯುವಂಗೆ ಮಾಡಿದರು.
ಸೊಪ್ಪು.
ರಿಷಬ್ ಶೆಟ್ಟರಿಗೆ thanks ಹೇಳ್ಬೇಕು.
ಅಂದ್ರೆ ಅದೊಂದು ರೈಟ್ ಟೈಮ್ ಒಂದ್ ಬಂದ್ರೆ ಒಬ್ಬ ಒಬ್ಬನಿಗೆ, ಅಂದ್ರೆ ರೈಟ್ ಡೈರೆಕ್ಷನ್ ಅಲ್ಲಿ ಅವನಿಗೆ ಹೋಗುವಾಗ ರೈಟ್ ಪೀಪಲ್ ಸಿಕ್ಕಿದ್ರೆ, ರೈಟ್ ಅಸೋಸಿಯೇಟ್ ಆಗಾಗ ಆಗ ಅವ್ನ ಲೈಫ್ ಚೆನ್ನಾಗಿ ಹೋಗುತ್ತೆ.
ಕರೆಕ್ಟ್.
ಯಾಕಂದ್ರೆ ಹೇಳಿ ನನ್ನ ಲೈಫಲ್ಲಿ ಹಂಗೆ ಆಗಿದೆ. ಒಂದು ಮೊಟ್ಟೆ ಕಥೆಯಲ್ಲಿ ನನ್ನ ಫಸ್ಟ್ ಎಂಟ್ರಿ ಆಗಿರೋದು. ರಾಜ್ ಬಿ ಶೆಟ್ರು ಸಿಕ್ಕಿದ್ರು, ರಾಜ್ ಬಿ ಶೆಟ್ಟರಿಂದ ರಿಷಬ್ ಶೆಟ್ರು ಸಿಕ್ಕಿದ್ರು.
ಹ್ಮ್
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಆಯ್ತು. ಆಮೇಲೆ ಮತ್ತೆ ರಾಜ್ ಜೊತೆಗೆ ಗರುಡಗಮ ವೃಷಭವಾಹನ ಆಯ್ತು. ಆ, ಅದರ ನಂತರ ಬಂದಿದ್ದು ಕಾಂತಾರ. ಕಾಂತಾರ ಎಲ್ಲದರಲ್ಲೂ ಒಂದೊಂದು ಹಂತ ನಮ್ಗೆ ಅಂದ್ರೆ ಅದ್ ಇದ್ರಲ್ಲಿ ಸಿಕ್ಕಿ ಸಿಗದಿದ್ದದ್ದು ನೆಕ್ಸ್ಟ್ ಅಲ್ಲಿ ಸಿಕ್ಕಿದೆ, ಅದ್ರಲ್ಲಿ ಸಿಗದಿದ್ದು ಅದ್ರಲ್ಲಿ ನೆಕ್ಸ್ಟ್ ಅಲ್ಲಿ ಸಿಕ್ಕಿದೆ. ಕಾಂತಾರದಲ್ಲಿ ಎಲ್ಲವೂ ಸಿಕ್ಕಿದೆ ನಮಗೆ.
ಹ್ಮ್ ಹ್ಮ್
ಆಸ್ ಎ ಆಕ್ಟರ್ ಆಗಿರ್ಬೋದು, ಆಸ್ ಎ ಟೆಕ್ನಿಷಿಯನ್ ಆಗಿರ್ಬೋದು, ಆಸ್ ಎ ರೈಟರ್ ಆಗಿರ್ಬೋದು, ಎಲ್ಲವೂ ನಮ್ಗೆ ಅದು ಮಾಡಿ ಕೊಟ್ಟಿದೆ. ಅದು ದೇವರ ದಯದಿಂದ ಬಂದಿರೋದು.
ನೆಕ್ಸ್ಟ್ ನೀವು ಡೈರೆಕ್ಷನ್ ಕೈ ಹಾಕ್ಬೋದಾ ಮುಂದಿನ ದಿನಗಳಲ್ಲಿ?
ಡೆಫಿನೆಟ್ಲಿ ಇಂಟೆನ್ಷನ್ ಇದೆ. ನಾನು ಮಾತ್ರ ಬಂದಿದ್ದೆ ಆಕ್ಟರ್ ಆಗಕ್ಕೆ, ಡೈರೆಕ್ಷನ್ ಮಾಡ್ಬೇಕನ್ನೋ ಇಂಟೆನ್ಷನ್ ಇದೆ. ಬಟ್ ಯಾವಾಗ ಗೊತ್ತಿಲ್ಲ, ಕಾಲ ಕೂಡ್ ಬಂದಾಗ.
ಏನ್ ಜಾನರ್ ನೋಡ್ಬೋದು ನೀವು?
ನನ್ ನಾನು ನನಗೆ ಕಾಮಿಡಿ ತುಂಬಾ ಇಷ್ಟ.
ಓಕೆ.
ನನಗೆ ಕಾಮಿಡಿ ತುಂಬಾ ಇಷ್ಟ, ಹಾರರ್ ಕಾಮಿಡಿನೂ ತುಂಬಾ ಇಷ್ಟ. ನಾನು ಆಕ್ಚುಲಿ ನಾನು ಬರ್ದಿಟ್ಟಿದ್ದು ಫಸ್ಟ್ ಸ್ಕ್ರಿಪ್ಟೇ ಹಾರರ್ ಕಾಮಿಡಿ, ಇನ್ನೂ ಕಂಪ್ಲೀಟ್ ಮಾಡಲಿಲ್ಲ, ಬರ್ದಿಟ್ಟಿದ್ದೀನಿ ಅಷ್ಟೇ. ಸೊ ಥ್ರಿಲ್ಲರ್ ತುಂಬಾ ಇಷ್ಟ ನನಗೆ.
ಹ್ಮ್
ಅದು ಬಿಟ್ರೆ ನೋಡ್ಬೇಕು ಯಾವುದು.
ಓಕೆ.